ಸಂಚಾರ ನಿಯಮವನ್ನು ಉಲ್ಲಂಘಿಸಿರುವವರು ಈ ಸ್ಟೋರಿಯನ್ನ ನೋಡಲೇಬೇಕು. ಕೇವಲ 30,000 ಬೆಲೆ ಬಾಳುವಂತಹ ಸ್ಕೂಟಿಯ ಮೇಲೆ 3 ಲಕ್ಷಕ್ಕೂ ಅಧಿಕ ಫೈನ್ ಬಿದ್ದಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಸಂಚಾರ ನಿಯಮವನ್ನು ಉಲ್ಲಂಘಿಸಿ ಓಡಾಡ್ತಾ ಇದ್ದಂತಹ ಸ್ಕೂಟಿ ಪೆಪ್ಟ್ ಮೇಲೆ ಈ ಒಂದು ಫೈನನ್ನು ಹಾಕಲಾಗಿದೆ. ನಿಯಮ ಉಲ್ಲಂಘಿಸಿದ್ರೆ ಪೊಲೀಸರು ಬಿಟ್ಟರು ಕೂಡ ಕ್ಯಾಮ್ರಾ ಬಿಡಲ್ಲ ಅನ್ನೋದಕ್ಕೆ ಇದು ನೈಜ ಉದಾಹರಣೆ. ಬರೋಬ್ಬರಿ 643 ಸಂಚಾರ ನಿಯಮಗಳನ್ನು ಉಲ್ಲಂಘಿಸಿದೆ ಈ ಸ್ಕೂಟಿ. ಸದ್ಯಕ್ಕೆ ಈ ವಾಹನ ಚಾಲಕ ಏನಿದ್ದಾರಲ್ಲ ಇವರೇ, ಇವು ಮಾಲಾ ಅನ್ನೋರಿಗೆ ಸೇರಿರುವಂತಹ ಸ್ಕೂಟಿ ಇದು. ಬರೋಬ್ಬರಿ ಹೆಲ್ಮೆಟ್ ಹಾಕೊಳ್ಳದೆ ಇರೋದಿರ್ಬೋದು ಅಥವಾ ಸಿಗ್ನಲ್ ಜಂಪ್ ಮಾಡಿರೋದಾಗಿರ್ಬೋದು, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಇಷ್ಟರ ಮಟ್ಟಿಗೆ ಅಂತಂದರೆ ಈ ಒಂದು ಸ್ಕೂಟಿಗೆ ಏನಿದೆ ಪ್ರಮುಖವಾಗಿ ನೋಡೋದಾದರೆ ಅದರಲ್ಲೂ ಕೂಡ ಸಂಚಾರಿ ನಿಯಮಗಳಾದಂತಹ ಸಿಗ್ನಲ್ ಜಂಪ್ ಆಗಿರಬಹುದು, ಹೆಲ್ಮೆಟ್ ಧರಿಸದೇ ಇರೋದಾಗಿರಬಹುದು ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಆ ಏರಿಯಾಗಳಲ್ಲಿ ಅದರಲ್ಲೂ ಕೂಡ ಪೊಲೀಸರು ನೋಡಲ್ಲ ಬಿಡಿ ಅಂತಂದೇಳಿ ಬೇಕಾಬಿಟ್ಟಿಯಾಗಿ ಓಡಾಡ್ತಾ ಇರುವಂತಹ ವಾಹನ ಸವಾರರು ಏನಿರ್ತಾರೆ ಅವರೆಲ್ಲರೂ ಕೂಡ ಈ ಸ್ಟೋರಿಯನ್ನು ನೋಡಲೇಬೇಕಾಗತ್ತೆ. ಯಾಕಂತಂದರೆ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಇಡೀ ಬೆಂಗಳೂರಿನಾದ್ಯಂತಹ ಅನೇಕ ಕ್ಯಾಮ್ರಾಗಳನ್ನು ಕೂಡ ಅಳವಡಿಸಲಾಗಿದೆ. ಕ್ಯಾಮ್ರಾದಲ್ಲಿ ಕ್ಲಿಕ್ಕಿಸಿರುವಂತಹ ದೃಶ್ಯ ಇವು ಫೋಟೋಗಳಿವು. ಸದ್ಯಕ್ಕೆ ಕೇಸ್ ಕೂಡ ಈ ಒಂದು ಗಾಡಿ ಮೇಲೆ ಬಿದ್ದಿರುವಂಥದ್ದು. ಜನವರಿಯಲ್ಲಿ 34 ಕೇಸ್ ಬಿದ್ದಿದೆ, ದಂಡ 17,500 ಬಿದ್ದಿದೆ. ಹೆಲ್ಮೆಟ್ ಧರಿಸಿಲ್ಲ ಅನ್ನೋ ಒಂದು ಪ್ರಕ್ರಿಯೆ ಏನಿದೆ, ನಿಯಮ ಬಾಹಿರ ಕೆಲಸ ಏನಿದೆ ಅದರ ಮೇಲೆ ರಿಜಿಸ್ಟರ್ ಆಗಿರುವಂಥದ್ದು ಫೈನ್ ಒಂದು ದಂಡ ಕೂಡ ಹಾಕಲಾಗಿದೆ. ಫೆಬ್ರವರಿಯಲ್ಲಿ 100 ಕೇಸ್ ಬಿದ್ದಿದೆ, 50,000 ದಂಡ ಬಿದ್ದಿದೆ. ಏನೋ ಅದೇ ಫೆಬ್ರವರಿಯಲ್ಲಿ ಮತ್ತೆ ಹೆಲ್ಮೆಟ್ ಧರಿಸಿಲ್ಲ ಅನ್ನೋದೇ ಪ್ರಮುಖವಾಗಿ ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಮೇವರೆಗೂ ಕೂಡ ಅಂತಂದರೆ ಮೇ, ಜೂನ್, ಜುಲೈ, ಆಗಸ್ಟ್ ಈ ಒಂದು ಡಿಸೆಂಬರ್ವರೆಗೂ ಕೂಡ ಬರೋಬ್ಬರಿ 600ಕ್ಕೂ ಹೆಚ್ಚು ಕೇಸ್ಗಳನ್ನು ಈ ಒಂದು ಸ್ಕೂಟಿ ಮೇಲೆ ಹಾಕಲಾಗಿರುವಂಥದ್ದು. ಸದ್ಯಕ್ಕೆ ಈ ಸ್ಕೂಟಿ ಮಾರಿದ್ರೂ ಕೂಡ ಅಷ್ಟೊಂದು ಹಣ ಬರೋದಿಲ್ಲ. ಅಂತಂದರೆ 30,000 ಬೆಲೆ ಬಾಳ್ಬೋದೇನೋ ಈ ಸ್ಕೂಟಿ. ಈಗ 3 ಲಕ್ಷಕ್ಕೂ ಅಧಿಕ ದಂಡವನ್ನು ಈಗ ಪಾವತಿ ಮಾಡಬೇಕಾಗಿದೆ ಈ ಬೈಕ್ ಸವಾರ. ಸದ್ಯಕ್ಕೆ ಮಾಲಾ ಅನ್ನೋರ ಹೆಸರಿಗೆ ಈ ಒಂದು ಸ್ಕೂಟಿ ಇರುವಂಥದ್ದು. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಈ ಒಂದು ಸುದ್ದಿ.
ಸರ್, ಟ್ರಾಫಿಕ್ ಅಂತ ಹಾಕಿದಾರಲ್ಲ, ಫೈನ್ ಯಾವ್ದು ಅಂತ ಹಂಗೆ ಒಂಚೂರು ಹೇಳ್ಬಿಡ್ತೀರಾ? ಫೈನ್ ಯಾವ್ಯಾವ್ದಕ್ಕೆ ಫೈನ್ ಎಷ್ಟೆಷ್ಟು ಅಂತ ಹಾಕಿದ್ದಾರೆ ನೋಡಿ. ಹಾಂ, ಇಲ್ಲ, ವೈಂಡ್ ಅಪ್ ಮಾಡಿ.
ಇನ್ನು ಫೆಬ್ರವರಿಯಲ್ಲಿ ಬರೋಬ್ಬರಿ 100 ಕೇಸ್ ಬಿದ್ದಿರುತ್ತೆ, 50,000 ದಂಡ ಹಾಕಿರ್ತಾರೆ. ಅದು ತರಳಬಾಳು ಜಂಕ್ಷನ್ ಬಳಿ ಹೆಲ್ಮೆಟ್ ಧರಿಸಿಲ್ಲ ಅಂತ ಕೇಸ್ಗಳು ಬಿದ್ದಿರುವಂಥದ್ದು. ಇನ್ನು ಅದೇ ಫೆಬ್ರವರಿಯಲ್ಲಿ ಮತ್ತೆ ಹೆಲ್ಮೆಟ್ ಧರಿಸಿಲ್ಲ ಅಂತ ತರಳಬಾಳು ಜಂಕ್ಷನಲ್ಲಿ, ಅದೇ ರೀತಿ ಮಾರ್ಚ್ನಲ್ಲಿ 79 ಕೇಸ್ಗಳು, 39,500 ರೂಪಾಯಿ ಉಲ್ಲಂಘನೆ, ಹೆಲ್ಮೆಟ್ ಧರಿಸಿಲ್ಲ ಅನ್ನೋದು ಈ ಒಂದು ಪ್ರಮುಖವಾಗಿ ರಿಜಿಸ್ಟರ್ ಆಗಿರುವಂಥದ್ದು ಕೇಸು. ಇನ್ನು 77 ಕೇಸ್ ಏಪ್ರಿಲ್ನಲ್ಲಿ ಬಿದ್ದಿರುವಂಥದ್ದು, 30,000 36,000 ಫೈನ್ ಬಿದ್ದಿದೆ ಹೆಲ್ಮೆಟ್ ಧರಿಸಿಲ್ಲ ಅಂತ, ಅದು ಕೂಡ ತರಳಬಾಳು ಜಂಕ್ಷನಲ್ಲೇ. ಇನ್ನು ಮೇ ತಿಂಗಳಲ್ಲಿ 4 ಕೇಸ್ ಬಿದ್ದಿದೆ, 2,000 ಫೈನ್ ಬಿದ್ದಿರುವಂಥದ್ದು ಹೆಲ್ಮೆಟ್ ಧರಿಸಿಲ್ಲ ಅಂತ, ಅದು ಕೂಡ. ಇನ್ನು ಜೂನ್ ತಿಂಗಳಲ್ಲಿ 74 ಕೇಸ್ಗಳು ಬಿದ್ದಿರುವಂಥದ್ದು, 37,000 ಫೈನ್ ಆಗಿದೆ ಹೆಲ್ಮೆಟ್ ಧರಿಸಿಲ್ಲ ಅನ್ನೋದು, ಅದು ಕೂಡ ತರಳಬಾಳು ಜಂಕ್ಷನ್ ಬಳಿಯಲ್ಲಿ. ಅಲ್ಲೇ ಈ ವಾಹನ ಸವಾರ ಅಂತಂದರೆ ಅಲ್ಲಿ ಕ್ಯಾಮ್ರಾ ಇದೆ ಅನ್ನೋದನ್ನ ಮರೆತು ಈತ ಓಡಾಡಿದಾನೆ ಅಂತ ಕಾಣಿಸುತ್ತೆ RT ನಗರದ ತರಳಬಾಳು ಜಂಕ್ಷನ್ ಬಳಿ. ಇನ್ನು ಜುಲೈನಲ್ಲಿ 103 ಕೇಸ್ಗಳು ಬಿದ್ದಿದೆ, 51,500 ದಂಡ ಆಗಿರುವಂಥದ್ದು. ಇನ್ನು ಒಟ್ಟಾರೆಯಾಗಿ 600ಕ್ಕೂ ಹೆಚ್ಚು ಕೇಸ್ಗಳು ಈ ಒಂದು ಬೈಕ್ ಮೇಲಿದೆ. 3,22,000 ಫೈನು ಈ ಒಂದು ಸ್ಕೂಟಿ ಮೇಲೆ ಬಿದ್ದಿರುವಂಥದ್ದು.
ವೈಂಡಪ್ ಮಾಡೋಣ ಸರ್. ಜನರಲ್ ತಪ್ಪು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.